ಮಾತಾಡಿದ್ದೀನಿ ಗಿರ್ಜಿಂಬೆ ನಮ್ಮಪ್ಪ ನಮ್ಮಮ್ಮ ಇಂತಾಗೆ. ಸರಿ ಆಯ್ತು ಕಣಮ್ಮ, ನೀನು ಹೆಂಗೆ ಹೇಳ್ತೀಯ ಹಂಗೆ, ನೀನು ಯಾರಿಗೆ ಕೊಡು ಅಂತೀಯ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿ ಹೇಳೈತೆ. ಅಪ್ಪನೂ ಹಂಗೆ ಅಂದೈತೆ, ಅಮ್ಮನೂ ಹಂಗೆ ಅಂದೈತೆ. ಅದಕ್ಕೇನೆ ನೋಡೋಣ. ಹ್ಞೂ ಇನ್ನು ಅವಳನ್ನೊಂದ್ಸತಿ ಕೇಳಿಬಿಟ್ಟು ಒಪ್ಸಿ ಆಮೇಲೆ ಅದೇನು ಮಾತಾಡೋಣ. ಸರಿ. ಹ್ಞೂ ನೀನು ಹೇಳ್ದಲ್ಲ, ಅದಕ್ಕಾಗಿ ನಾನು ನಿನ್ನ ಮಾತಿಗೆ ಬೆಲೆ ಕೊಟ್ಟು ಕೇಳಿದೆ. ಹ್ಞೂ ನನಗೆ ಯಾರಿಗಾನ ಕೊಡಬೇಕು, ಒಬ್ಬರೇ ಮಗ ಇರೋ ಅಂಥವ್ರಿಗೆ ನೋಡಿ ಅಂತ ಆಸೆ. ಏನು ಮಾಡೋಣ ಪಾಪ, ನೀನು ಕೇಳ್ದಲ್ಲ, ಒಳ್ಳೆ ಹುಡುಗ ಅನಿಲ್ಲ. ಅವಳು ಎರಡನೇ ಮದುವೆಗೆ ಒಪ್ತಾಳೋ ಇಲ್ವೋ ಅನ್ನಿಸ್ತೈತೆ. ಅವಳೊಂದಿಷ್ಟು ಸ್ಟ್ಯಾಂಡರ್ಡ್ ಕಣಮ್ಮ, ನಾಲ್ಕು ಅಕ್ಷರ ಕಲ್ತ್ಲಲ್ಲ ಅದಕ್ಕೇನೆ. ಹ್ಞೂ ನಿಂಗೆ ಒಂದೊಂದಿಷ್ಟು ಓದಕ್ಕೆ ಹೋಗಿದ್ಕೆ ಅವಳು ಇವಾಗ ಒಪ್ಪಲ್ಲ, ಅಷ್ಟು ಸುಲಭ ಆಗೋದಿಲ್ಲ. ಏನಂತೇಳಿ ನೋಡೋಣ. ಹ್ಞೂ ಕೇಳೋಣ ಅದೆಲ್ಲ. ಹ್ಞೂ ಮತ್ತು ಅವಳನ್ನ ಒಂದ್ಸತಿ ಕೇಳಬೇಕು, ಅವಳ ಮನ್ಸಿಗೆ ಏನೈತೆ ಏನು ಎತ್ತ ಅಂತ ತಿಳ್ಕೋಬೇಕು. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಅದಕ್ಕೆ ಒಂದ್ಸತಿ ಕೇಳೋಣ. ಅಯ್ಯೋ ಗಿರ್ಜಿಂಬೆ ಅಂದ್ರೆ ಏನೋ ನಿಮ್ಮ ಅಕ್ಕ ತೋರ್ಸೋಕ್ಕಾಗ್ತಾ ಇಲ್ಲ. ನನ್ನ ಮದುವೆ ಆಗಿ ಅದಕ್ಕೆ ತಪ್ಪು ನೋಡೋಗ್ಬಿಡ್ತೀನಿ. ಹ್ಞೂ ಮಗ ತೋರ್ಸೋಕ್ಕಾಗ್ತಿಲ್ಲ ನನಗಂತೂ. ಏನು ಮಾಡೋಣ, ಮನೆಯಾಳ ಹೂಗಳ ಜೊತೆಗೆ ಹಂಗೆ ಕಿಲಾಡ್ಕೊಂಡು ಕಾಡ್ಕೊಂಡು ಇದ್ದಾನೆ, ಒಟ್ಟು ಬಿಟ್ಟ ನನ್ನ ಮಗ. ಏನು ಮಾಡೋಣ, ನನಗೆ ಎಂಬ ಸಿಟ್ಟು ಬರ್ತಾಯ್ತು. ಈ ಅಮ್ಮ ಯಾಕೆ ಹಿಂಗೆ ಓಡೋಗ್ತಾ ಇದ್ದಾಳೆ? ಗಂಡ ಮದುವೆ ಆಗ್ಯಾನಲ್ಲ, ನಮ್ಮ ಎದುರಿಗೆ ಮಕ ತೋರ್ಸೋಕ್ಕೆ ಅವಳಿಗೆ ಮಕ್ಕಿಲ್ಲ, ಅದಕ್ಕೆ ನಂಗೆ ಹೋಗ್ತಾಳೆ. ಹ್ಞೂ ನಾವೇನು ಯಾರು ತೊಗೊಂಬಕ್ಕೆ ಹೋಗಲ್ಲ, ಆದರೆ ಅವ್ರವ್ರ ಇಷ್ಟ ಆಗಿ ಅವರು ಬಿಡು ಅಂತ ಸುಮ್ಮನೆ ಆಗ್ತೀವಿ. ನಾವು ಹಂಗೆ ಏಳ್ಸೋದು ಅದೆಲ್ಲ ಮಾಡೋಕ್ಕೋಗಲ್ಲ. ನಮ್ಮಂಥವ್ರಿಗೆ ನಾನು ಹಂಗಾಗಿದ್ರೆ ಕೆಂಪಿ ಹೆಂಗೆ ಏಳ್ಸಾಳು ಗೊತ್ತೇ ಈ ಅಮ್ಮ. ಅಯ್ಯೋ ಇವಳು ಹಿಂಗೆ ಮಾಡೋದಕ್ಕೆ ಇವನು ಗಂಡ ಇನ್ನೊಂದು ಮದುವೆ ಆದ ಹಿಂಗೆ ಹಿಂಗೆ ಅಂತ ಮಾತಾಡೋರು. ಅಲ್ಲ ನಾಗಿಣಿಗೆ ನೋಡಿ, ಬೇರೆ ಯಾರೂ ಸಿಗ್ಲಿಲ್ಲ ಅಮ್ಮಂಗೆ, ಅವ್ನು ದರಿದ್ರದವ್ನು ಮದುವೆ ಆಗಿರೋದು. ಯಾವುದೊಂದು ತಲೆ ಕೆಟ್ಟ ನಾಯಿ ಬಾ. ಹ್ಞೂ ಅದು ನಾನು ಮ್ಯಾಗ್ಲಿದ್ದಕ್ಕೆ ಮದುವೆ ಆಗಿರೋದು, ನಾನು ಮದುವೆ ಆಗಿದ್ದೀನಿ ಅಂತ ತೋರಿಸ್ಕೊಂಬಕ್ಕೆ. ಹ್ಞೂ ನಾನು ಮದುವೆ ಆಗಿ ನಾನು ನಮ್ಮ ಅಯ್ಯಪ್ಪ ಚೆನ್ನಾಗಿರೋದಕ್ಕೆ ಅದು ಸಹಿಸ್ಕೊಂಬಕ್ಕಾಗ್ತಿಲ್ಲ. ಹ್ಞೂ ಅವಾಗ ಒಂದು ಎರಡು ದಿನ ಮದುವೆ ಆಗಲಿಲ್ಲ, ಇವಾಗ ಮದುವೆ ಆಗಿ ಅದಕ್ಕೊಂಥರ ಏನೋ ಸಹಿಸ್ಕೊಂಬಕ್ಕಾಗ್ತಿಲ್ಲ. ನನ್ನ ಮ್ಯಾಗ್ಲಿದ್ದಕ್ಕೆ ಅದು ಮದುವೆ ಆಗಿದ್ದು ಅದು ಒಳ್ಳೇದಲ್ಲ. ತಗಿ ಇಬ್ಬರಿಗೂ ಫಸ್ಟ್ ಐತಿ, ಇಬ್ಬರು ಅಂತಾರೇನೆ, ಇಬ್ಬರು ಒಂದೇ ಮನೆಯಾಗ ಇದ್ಬಿಟ್ರೆ ನೋಡು. ಹ್ಞೂ ಚೆನ್ನಾಗಿರುತ್ತೆ ಕಣೆ. ಅವಳು ನಾಗಿಣಿನೇ ಯಾವ ಥರ ತಾಳ್ತಾಳೆ, ಇವಳು ದುರ್ಗಮ್ಮನ ಥರ ತಾಳ್ತಾಳೆ. ಹ್ಞೂ ಅಯ್ಯೋ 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 ಇಬ್ಬರೂ ಏನಿಲ್ಲ, ದೊಡ್ಡ ಇದಿದ್ದಂಗೆ ಒಂಥರ ರಾಕ್ಷಸರಿದ್ದಂಗೆ. ಅವಳಾಕೆ ಬಂದಮ್ಮ ಗಿರ್ಜಿಂಬೆ ಗಿರ್ಜಿಂಬೆ ಅಮ್ಮ ತಾಯಿ, ನಾನು ಮುಂದಾಗಲೇ ಹೇಳ್ತೀನಿ, ನಾನು ಮಾತಾಡಿಸ್ಬೇಡ, ನಿನ್ನ ಕೈ ಮುಗಿತೀನಿ, ಇಲ್ಲಿಂದ ಹೋಗ್ತಾ ಇರು ಸರಿ. ನಾನು ಮಾತಾಡ್ಸೋದಾಗಲಿ, ನನ್ನ ಕತೆ ಆಡ್ಸೋದಾಗಲಿ, ನಾನು ನೀನು ಏನು ಕೇಳೋದಾಗಲಿ ಎಲ್ಲ ಮಾಡಬೇಡ. ನಾನು ಮುಂಚೆಗೆ ಹೇಳ್ತೀನಿ, ನಾವು ನಿನ್ನ ತಗೆ ಜಗಳ ಆಡೋದಕ್ಕೆ ತಯಾರಿಲ್ಲ, ನಾನು ವಾದ ಮಾಡೋಕ್ಕೆ ತಯಾರಿಲ್ಲ, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದ. ಏನಿಲ್ಲ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು. ನನ್ನ ಹತ್ತಿರ ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಅಷ್ಟೇ ಹೋಯ್ತು, ನನ್ನ ತಂಗಿನಾದರೂ ಮದುವೆ ಮಾಡ್ಕೊಂಬಕ್ಕೆ ಹೇಳಿ ನಿಮ್ಮ ಅಣ್ಣನಿಗೆ. ಹ್ಞೂ ನಾನು ಡೈವರ್ಸ್ ವಾಪಸ್ ತಗೊಳ್ಳೋಣ, ಚೆನ್ನಾಗಿರೋಣ ಅಂತ ಹೇಳಿ ಹೇಳ್ದೆ ನಿಮ್ಮ ಅಣ್ಣಗೆ. ನಿಮ್ಮ ಅಣ್ಣಗೆ ಕೇಳಲಿಲ್ಲ, ಅದಕ್ಕೆ ನನ್ನ ತಂಗಿನಾದ್ರೂ ಮದುವೆ ಮಾಡ್ಕೊಂಬಕ್ಕೋ ಹೇಳು. ಹ್ಞೂ ನನ್ನ ಜೀವನ ಅಂತ ಹಿಂಗಾಯ್ತು ಬಿಡತ್ಲಾಗೆ ಹೋಗ್ಲಿ ಅಂತ ಹೇಳಿ ಸುಮ್ಮನೆ ಆಗ್ತೀನಿ, ನನ್ನ ತಂಗಿನಾದ್ರೂ ಮದುವೆ ಮಾಡ್ಕೊಂಬಕ್ಕೆ ಹೇಳು.
ನಿನ್ನ ಅಕ್ಕನ ನೋಡಿದ ಮೇಲೆ ತಂಗಿ ನಿನ್ನ ಯಾಕೆ ನೋಡ್ಬೇಕಮ್ಮ? ಹ್ಞೂ ಹೋಗು, ಅಕ್ಕ ತಂಗಿಯರಿಬ್ರು ಒಂದೇ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಈ ಅವಳನ್ನ ಯಾಕೆ ಮದುವೆ ಮಾಡ್ಕೊಂಬ, ಅವಳನ್ನ ಮದುವೆ ಮಾಡ್ಕೊಂಡಿಲ್ಲ ಅಂತ ಯಾಕೆ ಇನ್ನ ಕಾಲಿಗೆ ತಂದ್ಕೊಂಬ್ಲಿ? ಹೋಗಿ ಸುಮ್ಮನೆ. ಹ್ಞೂ ನಾವು ಅದೇನೆ ಏನೋ ಬಿಟ್ಟಾಕಿದ್ವಿ ನಿಮಗೆ, ನಿಮ್ಮ ಸಮಾಸನೇ ಬೇಡ ಅಂತೇಳಿ. ಇಲ್ಲಿಂದ ಹೋಗು, ಸುಮ್ಮನೆ ತಲೆ ತಿನ್ಬೇಡ ನಮಗೆ. ಇದ್ದಿದ್ದಂಗೆ ಹೇಳ್ತೀನಿ ನಾನು, ತಿರ್ಗೇನಿಲ್ಲ. ಹ್ಞೂ ನಾನು ಸೆಟ್ ಬಂದರೆ ಒಳ್ಳೆವಳಲ್ಲ, ಸುಮ್ಮನೆ ಹೋಗು. ನಿನ್ನ ನಿನ್ನ ತಂಗಿನ ಯಾಕೆ ಮದುವೆ ಮಾಡ್ಕೊಂಬ ನಾನು? ಹ್ಞೂ ನಮ್ಮ ಅಣ್ಣಗೆ ಒಳ್ಳೆ ಎಣ್ಣೆ ತಂದು ಮದುವೆ ಮಾಡ್ತೀವಿ ನಾವು, ಹೋಗು ಸುಮ್ಮನೆ. ಸರಿ ಆಯ್ತು ಬಿಡಮ್ಮ, ಏನೋ ಆಗುತ್ತೆ. ನಾವು ಇಲ್ಲಡು ನಾವಿಬ್ಬರು ಇರಲ್ಲ, ನಾವು ಇಬ್ಬರೂ ಇರಲ್ಲ. ನಮ್ಮ ಇಬ್ಬರಳ್ಗೂ ಒಂದೊಂದು ಮಣ್ಣಾಕಿ ಮೂರೆರಡಿ ಮಣ್ಣಾಕಾದ್ರೂ ಬರ್ರಿ ನೀನು ನಿಮ್ಮ ಅಣ್ಣ. ಅವಾಗಾದ್ರೂ ನಮಗೆ ಸತ್ ಮೇಲಾದ್ರೂ ಒಂದಿಷ್ಟು ಎಷ್ಟೋ ನಮಗೆ ನೆಮ್ಮದಿ ಸಿಕ್ಕಂಗಾಗುತ್ತೆ. ನಾವು ಇರಲ್ಲ ಇವತ್ತು ನಾಳೆ ಅಷ್ಟೊತ್ತಿಗೆ ನಾನು ನನ್ನ ತಂಗಿ ಇಬ್ಬರು ಇರಲ್ಲ ಕಣೆ. ಹ್ಞೂ ಇಬ್ಬರು ಇರಲ್ಲ. ಹೋಗು, ಇಲ್ದಿದ್ರು ಹೊಟ್ಟೆ ನಿಮ್ಮಂಥವ್ರು ಇದ್ರು ಒಂದು, ಇಲ್ದಿದ್ರು ಒಂದು. ನಾನು ಏನು ಮಾತಾಡೋಣ, ನಾವೇನು ಮಾತಾಡೋಕ್ಕಾಗುತ್ತೆ? ಭಾರಿ ಇದ್ದಾಳೆ ಅಲ್ಲೇ ಕರ್ಕೊಂಡೋಗಿ ಎರಡು ಸತಿ ನ್ಯಾಯ ಪಂಚಾಯತಿ ಮಾಡಿ ಬಿಟ್ಟು ಬಂದಿದ್ಯಾ ಪಾಪ. ಹ್ಞೂ ಎರಡು ಸತಿ ನಾನು ಹೇಳಿ ನಮ್ಮ ಅಣ್ಣಗೆ ಹೇಳಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಬಿಟ್ಟಿರೋದು. ಮತ್ತೆ ಅವಳು ಅದೇ ಬಾಲ. ಹಾಂ ನಾಯಿ ಬಾಲ ಯಾವತ್ತಿದ್ರು ಡೊಂಕಿ, ಅದು ನೆಟ್ಕಾಗಲ್ಲ. ಅದಕ್ಕೆ ನಾನು ಯಾಕೆ ಹೇಳೋಣ, ಸಾಕು ನಮ್ಮ ಅಣ್ಣಗೆ ನಿನ್ನ ತಂಗಿ ಒಬ್ಳನ್ನ ಕೊಟ್ಟರೆ ಸಾಕಮ್ಮ. ನಿನ್ನ ತಂಗಿನೇ ಬಂದ್ಲು, ಮಾತಾಡಂತಡಿ ನಿನ್ನ ತಂಗಿ ಹತ್ರ ಕೇಳೋಣ. ಸುಂದ್ರಿ, ನಾನು ನಿನ್ನ ಇಲ್ಲಿಗೆ ಕರಿಯೋಣ ಮಾತಾಡೋಣ ಅನ್ಕಂಡೆ, ನೀನೇ ಬಂದೆ ಬಾ. ಅದೇ ಮತ್ತೆ ನಾನು ಹಂಗೆ ಅನ್ಕಂಡೆ, ನಮ್ಮಂತಕ್ಕೆ ಬಾರಮ್ಮ ಅಂತ ಹೇಳೋಣ ಅನ್ಕಂಡೆ, ಮರ್ತೇ ಬಿಟ್ಟೆ. ಹ್ಞೂ ಆವಾಗಲೇ ಇಲ್ಲ ಆಸೆ ಹೋಯ್ತು. ಬಾರಮ್ಮ ಕೂತ್ಕ ಬಾ. ಯಾಕ ಅಕ್ಕ ಅಮ್ಮನೂ ಅಪ್ಪಯ್ಯ ಅಕ್ಕನ ಮಾತಾಡಿಸ್ಕೆ ಬರೋಗು ಅಂತ ಹೇಳಿ ಹೇಳಿದರು. ಏನಕ್ಕಕ್ಕ? ಏನಿಲ್ಲ, ಹಿಂಗೆ ಮದುವೆ ಮಾಡೋಣ ಅಂತ ಹೇಳಿ. ಹ್ಞೂ ಇವಾಗ ನಮಗೆ ಜಿಂಬೆ ಅವರ ಅವ್ರ ಅಣ್ಣ ಇಲ್ವೇ, ಅವ್ರ ಅಣ್ಣನಿಗೆ ಕೊಡೋಣ ಅಂತ ಹೇಳಿ ಅವರು ಕೇಳಿದ್ರು. ಅಪ್ಪ ಅಮ್ಮನ ಕೇಳಿದೆ, ಅಪ್ಪ ಅಮ್ಮಯ್ಯ ಅವಳು ಒಪ್ಪಿದ್ರೆ ಸುಂದ್ರಿ ಅವಳೆಲ್ಲ ಒಪ್ತಾಳ ಅಲ್ಲಿ ಕೂಡ ಕೇಳ್ರಿ ಅಂತ ಹೇಳಿ ಈ ಹೇಳ್ತು. ಅಪ್ಪಯ್ಯನೂ ಅಮ್ಮ ಇಬ್ಬರು ಹಂಗಂದ್ರು. ಅದಕ್ಕೆ ಅತ್ಲಾಗ ನಾನು ನಿನ್ನ ಕೇಳಿ ಅದು ಏನು ಹೇಳ್ತೀಯ ಅಂತ ಕೇಳೋಣ ಅಂತ ಬಂದೆ. ಇವ್ರ ಅಣ್ಣ ಅನಿಲ ಅಂತ ಇದ್ದಾರಲ್ಲ ಅವ್ರಿಗ? ಹ್ಞೂ ಎರಡನೇ ಅವನಿಗೆ. ಅಪ್ಪ ದೇವ್ರೆ, ನಾನಾಗಲ್ಲಪ್ಪ. ಹ್ಞೂ ಎರಡನೇ ಮದುವೆ ಹಂಗೆ ಹಾಕೋದಕ್ಕೆ ನನಗೆ ಇಷ್ಟ ಇಲ್ಲ. ಹ್ಞೂ ಅಯ್ಯಪ್ಪ, ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೊಂತಾರೆ. ಹ್ಞೂ ಅಯ್ಯೋ ಎರಡನೇ ಮದುವೆ ಆಗ್ತೀಯಲ್ಲೇ, ನಿನಗೇನು ಬಂದಿತ್ತೆ ಸುಂದ್ರಿ ಅಂತ ಹೇಳಿ ನನ್ನ ಆಡ್ಕೊಂತಾರೆ. ಹ್ಞೂ ನನ್ನ ಮದುವೆ ಮಾಡ್ಕೊಂಬಕ್ಕೆ ಅವರು ಒಪ್ಪಲ್ಲ. ಹ್ಞೂ ನಾನು ಒಪ್ಪಲ್ಲ ಅವ್ರನ್ನ ಮದುವೆ ಮಾಡ್ಕೊಂಬಕ್ಕೆ, ನನಗೆ ಇಷ್ಟ ಇಲ್ಲ. ಅಲ್ಲ ಅವ್ರು ಚೆನ್ನಾಗಿ ನೋಡ್ಕೊಂತಾರೆ, ಒಳ್ಳೆ ಹುಡ್ಗ, ಅದಕ್ಕಾಗಿ ಹೇಳ್ತಾ ಇರೋದು. ಹ್ಞೂ ಬೇರೆನಾಗಿದ್ರೆ ನಾನು ಹೇಳಕ್ಕೆ ಹೋಗ್ತಿರ್ಲಿಲ್ಲ, ಚೆನ್ನಾಗಿ ಒಳ್ಳೆ ಹುಡುಗ ಅದಕ್ಕಾಗಿ. ಇಲ್ಲಪ್ಪ, ಅವರೆಲ್ಲ ನೋಡಿದ್ದೀನಿ, ಆ ಡೈವರ್ಸ್ ಆಗಿರೋದು, ಅವ್ರ ಜೊತೆ ಜಗಳ ಮಾಡ್ಕೊಂಡಿರೋದು ಎಲ್ಲ ನೋಡಿದ್ದೀನಿ. ಮತ್ತೆ ಯಾಕೆ ಸುಮ್ಮನೆ ನಾನು ಕಿರಿಕ್ ಮಾಡ್ಕೊಂಬಂದು ನಾನು ಆಗಲ್ಲ ಕಣೆ ಅಕ್ಕ. ಹ್ಞೂ ಅದ್ರಾಗ ಎರಡನೇ ಮದುವೆ ಅಲ್ಲ, ನಾನು ಅದಕ್ಕೆ ಎರಡನೇ ಮದುವೆ ಆಗಕ್ಕೆ ಒಪ್ಪಲ್ಲ. ಸರಿ ಆಯ್ತು ಬಿಡು, ನಿನ್ನ ಮನ್ಸಾಗಿರೋದು ನೀನು ಹೇಳಿದ್ದು ಒಳ್ಳೇದೇ. ಯಾರೋ ಈಗಿನ ಹುಡುಗಿಯರು ಒಪ್ಪಲ್ಲ. ಏನೋ ನಿನ್ಗೆ ಇಷ್ಟ ಇದ್ದರೆ ಮದುವೆ ಮಾಡೋಣ ಅಂತ ಇದ್ವಿ, ನಿನಗಿಷ್ಟ ಇಲ್ಲ ಅಂದಮೇಲೆ ಬಲವಂತವಾಗಿ ಮಾಡಬಾರ್ದು ಯಾವುದೇ ಆಗಲಿ. ಹ್ಞೂ ಬಿಡು, ನಿನ್ನ ಮನಸ್ಸಲ್ಲಿರೋದು ನೀನು ಹೇಳ್ತಾ ಇದೀಯ. ನಮ್ಮ ಅಣ್ಣ ಒಳ್ಳೆ ಅನ್ಕಡಮ್ಮ ಅಂತ ಅಣ್ಣ ಹಿಂಗೆ ಮೋಸ ಮಾಡ್ದವಳು ಅವಳು, ಒಳ್ಳೆಯವಳಲ್ಲ, ಮೋಸ ಮಾಡಿದ್ಲು.
ಯಾಕಂದ್ರೆ ನಾನು ಇದ್ದಿದ್ದಂಗೆ ಹೇಳ್ತೀನಕ್ಕ, ನನ್ನ ಮನಸ್ನಾಗ ಇದ್ದಿದ್ದ. ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೊಂತಾರೆ, ಎಳ್ಳೆ ಮದುವೆ ಆಗ್ಯಾಳೆ, ಎಳ್ಳೆ ಮದುವೆ ಆಗ್ಯಾಳೆ ಅಂತ. ಅದಕ್ಕಾಗಿನ ಎಲ್ಲ ಆಡ್ಕೊಂಬರ ಯಾರೂ ಕೊಡಲ್ಲ ನಿನಗೆ. ಮುಂದೆ ನಿನ್ನ ಫ್ರೆಂಡ್ಸ್ ಬಂದು ಆಗಲ್ಲ. ಚೆನ್ನಾಗಿರೋದು ನೋಡ್ಬೇಕಷ್ಟೇ ಜೀವನದಾಗ. ಯಾರೋ ಹಾಕ್ಯಂತಾರೆ, ಯಾರೋ ಅಂತಾರೆ, ಯಾರೋ ಆ, ಆ, ಜೋಡಿ ಚೆನ್ನಾಗಿಲ್ಲ ಅಂತಾರೆ, ವಯಸ್ಸಾಗೈತೆ ಹಂಗೆ ಹಿಂಗೆ ಅಂತೇಳಿ ಏನೇನೋ ನಾವು ಕಲ್ಪನೆ ಮಾಡ್ಕೊಂಡಿದ್ರೆ ಅಷ್ಟೇನೆ. ಇವತ್ತು ನೋಡಿ ಸಿದ್ಲಿಂಗಣ್ಣನ ಮದುವೆ ಆಗಿ ಹೆಂಗೈತೆ ಗಿರ್ಜಿಂಬೆ. ಹ್ಞೂ ನೋಡಿ ಇವತ್ತು ನೋಡಿ ಸಂತೋಷ ಆಗ್ತೈತೆ. ಎಲ್ಲರೂ ಹಂಗೆ ಅಂತಾರೆ ಊರಾಗಿ. ಹ್ಞೂ ಅಯ್ಯಪ್ಪ ನನಗೂ ಭಾಳ ವಯಸ್ಸು ಡಿಫ್ರೆನ್ಸ್ ಐತೆ. ಹ್ಞೂ ವಯಸ್ಸು ಐತಿ ಕಮ್ಮಿ. ಅಯ್ಯಪ್ಪ ದೇವ್ರೆ, ನಾವು ಯಪ್ಪ ಹೆಂಗಿದ್ವಿ ಓಟ್ ಅನ್ಭವಿಸಿ ಇವತ್ತು ಈ ಲೆವೆಲಿಗೆ ಬರ್ಬೇಕಂದ್ರೆ ನಾವು ಕಷ್ಟಪಟ್ಟು ಹೆಂಗನ ಮಾಡಿದ್ಕೆ ಆಗಿದ್ದು. ಹ್ಞೂ ಅಯ್ಯಪ್ಪ ನನ್ನ ಮದುವೆ ಆಗಿರೋದಕ್ಕೆ ಸುಖವಾಗೈತಿ ಕಣಮ್ಮ. ಅಯ್ಯೋ ನಮ್ಮಮ್ಮ ಇನ್ನೂ ಮಾಡ್ತಿರ್ಲಿಲ್ಲ, ನಮ್ಮ ಅಣ್ಣ ಇರೋ ನಾಳೆನೆ. ನಾನು ಅವಾಗ ನಮ್ಮ ಅಣ್ಣ ಹೇಳ್ದಂಗೆ ಕೇಳ್ತಿರ್ಲಿಲ್ಲ. ಅಯ್ಯಪ್ಪ ನಂಗೆ ಮದುವೆ ಆಗಿದ್ದಕ್ಕೆ ಅದು ಯಾವ ದೇವ್ರು ನನ್ನ ನಮ್ಮಿಬ್ರು ಕಲೆ ಹಾಕಿದ್ನೋ ಏನೋ ಹೆಂಗನ. ನಾನು ಅವತ್ತು ಹೋದೆ, ಅಯ್ಯಪ್ಪನ ಬಂತು ಮದುವೆ ಹಾಕ್ನಿ ಅಂತ ಅಂತು. ನಾವು ಸುಮ್ಮನೆ ಅದೇ ಸಿಟ್ನಾಗೆ ಮದುವೆ ಅದೇ ಆಗಿದ್ಕೆ ಇವತ್ತು ಹಂಗೈತೀವಿ. ಹ್ಞೂ ಅಷ್ಟೇನೆ. ಹೆಂಗೋ ಚೆನ್ನಾಗಿದ್ದೀರಕ್ಕ ನೀವೇನೋ, ನನಗಾದರೆ ಇಷ್ಟ ಇಲ್ಲ. ಹ್ಞೂ ನಾನು ಇದ್ದಿದ್ದಂಗೆ ಹೇಳ್ತೀನಿ. ನಾನು ಅಕ್ಕ ಬೇರೆ ನಾನಾದರೂ ಆಗ್ತೀನಿ, ನಾನು ಇನ್ನೂ ಓದಬೇಕು ಅಂತ ಐತೆ ಮನ್ಸಾಗೆ, ಅದಕ್ಕೇನೆ. ಸರಿ ಆಯ್ತು ಬಿಡು. ಹ್ಞೂ ನಿನ್ನ ಮನಸ್ನಾಗ ಇನ್ನೂ ಓದಬೇಕು ಅಂತ ಐತೆ, ಯಾಕೆ ಸುಮ್ಮನೆ ಬಲವಂತ ಮಾಡಿ? ಹುಡುಗಿಯರು ಒಪ್ಪಲ್ಲ ಪಾಪ. ಹ್ಞೂ ಯಾರಾದರೆ ಏನಂತೆ, ಎರಡನೇ ಮದುವೆ ಯಾರು ಒಪ್ತಾರೆ ಹೇಳು? ಯಾರು ಒಪ್ಪಲ್ಲ. ಕಾಲೇಜ್ಗೆ ಹೋಗೋ ಹುಡುಗಿಯರಾಗಲಿ ಯಾರೂ ಒಪ್ಪಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಾವು ಕೆಂಪಿ ತಂಗಿನ ನಮ್ಮ ಅಣ್ಣನಿಗೆ ಮದುವೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಆ ಹುಡುಗಿ ಒಪ್ತಾ ಇಲ್ಲ. ನನ್ನ ಕಾಲೇಜಾಗೆಲ್ಲ ನಮ್ಮ ಕ್ಲಾಸ್ಮೇಟ್ ಹುಡುಗಿಯರೆಲ್ಲ ಆಡ್ಕೊಂತಾರೆ, ಎರಡನೇ ಮದುವೆ ಆಗ್ಯವಳೆ ಅಂತ. ಎರಡನೇ ಮದುವೆಗೆ ಈಗಿನ ಹುಡುಗಿಯರು ಯಾರೂ ಒಪ್ಪಲ್ಲ. ಫಸ್ಟ್ನೇ ಮದುವೆ ಆಗೋಕ್ಕೇ ಜಾಸ್ತಿ ಅದು ಇದು ಅಂತ ಹೇಳಿ ಕೇಳಿ ವಿಚಾರಿಸಿ ಮದುವೆ ಆಗ್ತಾರೆ. ಅಂಥದ್ರಾಗ ಎರಡನೇ ಮದುವೆ ಆಗಕ್ಕಂದ್ರೆ ಯಾವ ಹುಡುಗಿಯರು ಒಪ್ಪಲ್ಲ. ನಮ್ಮ ಅಣ್ಣಗೆ ಇನ್ನೂ ಎಲ್ಲಿ ಹುಡುಕ್ಬೇಕು ಏನೋ ಮಂಗಾಗೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.